ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನಿಮಗೆ ಹೊಸ ರೆಸಿಪಿ ತೊಗೊಂಡು ಬಂದೀನಿ. ಅದೇನಪ್ಪ ಅಂದ್ರೆ mashroompanniergravy. ಆ mashroompanniergravy ಮಾಡೋಕೆ ನಾನು ಏನೇನು ತೊಗೊಂಡೇನಪ್ಪ ಅಂದ್ರೆ ಮಶ್ರೂಮು, ನಾಲ್ಕು ಟೊಮೆಟೊ, ಪನ್ನೀರು, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಅಲ್ಲ ತೊಗೊಂಡೇನು ನೋಡಿರಿ. ಪನ್ನೀರ್ ಏನು ಮಾಡ್ಬೇಕಪ್ಪ ಅಂದ್ರೆ ಇವನ್ನ ಕ್ಲೀನಾಗಿ ತೊಳ್ಕೊಬೇಕು. ಭಾಳ ನೀರಾಗ ಹಾಕಿ ತೊಳಿಬಾರ್ದ್ರಿ. ಏನು ಮಾಡ್ಬೇಕಂದ್ರೆ ಸ್ವಲ್ಪ ನಳದ ಕೆಳಗರ ಹಿಡೀರಿ, ಇಲ್ಲಪ್ಪ ಅಂದ್ರೆ ನಾನು ತೋರಿಸ್ತೀನೋ ಆ ಮೆಥಡ್ನ್ಯಾಗಾದರೂ ತೊಳಿರಿ. ಈ ಥರ ನೀವು ಗ್ರೇವಿ ಮಾಡ್ಬೇಕಂದ್ರೆ ಪೂರ್ತಿಯಾಗಿ ರೆಸಿಪಿ ನೋಡಿರಿ. ಈ ರೀತಿ ನಾನು ತೂತಿರು ಸಾನ್ಗಿ ಒಳಗೆ ತೊಗೊಂಡ ಸೋಸೇನಿ. ಯಾಕಪ್ಪ ಅಂದ್ರೆ ನೀರು ಅದ್ರೊಳಗೆ ನಿಲ್ಲಬಾರ್ದು. ಹೆಚ್ಚು ನೀರು ಹಿಡಿತಪ್ಪ ಅಂದ್ರೆ ಮಶ್ರೂಮ್ ನೀರು ಹಿಡಿತಂದ್ರೆ ಪಲ್ಯ ಮಾಡುವಾಗ ನೀರು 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 ಆಗಕ್ಕೆ ಸ್ಟಾರ್ಟ್ ಆಗ್ತತಿ. ಭಾಳ ತಿಕ್ಕೇನು ತೊಳಿಬಾರ್ದು ನೋಡ್ರಿ, ಯಾಕಂದ್ರೆ ಭಾಳ ಸ್ಮೂತ್ ಇರ್ತಾವೆ, ಅವ ಕಟ್ಟಾಗ ಕಟ್ಟಾಗಿ ಬಿಡ್ತಾವೆ. ಈ ರೀತಿ ಕ್ಲೀನಿಂಗ ಮಾಡ್ಕೋಬೇಕು ನೋಡ್ರಿ. ಪೂರ್ತಿಯಾಗಿ ರೆಸಿಪಿ ವಿಡಿಯೋ ನೋಡ್ರಿ, ನೀವು ರೆಸಿಪಿ ಟ್ರೈ ಮಾಡುವಂತ್ರಿ. ಸ್ಕಿಪ್ ಮಾಡಿ ಮಾಡಿ ನೋಡ್ರಿ ಅಂದ್ರೆ ನಿಮಗೆ ರೆಸಿಪಿ ಗೊತ್ತಾಗಂಗಿಲ್ಲ. ಈ ಥರ ಕಾಟನ್ ಅರ್ಬಿ ಒಳಗೆ ಹಾಕಿ ಎಲ್ಲ ಕ್ಲೀನಾಗಿ ಒರೆಸ್ಕೋಬೇಕು ನೋಡ್ರಿ. ಇಷ್ಟ ನೀಟಾಗಿ ಒರೆಸ್ಕೋಬೇಕು. ಈ ರೆಸಿಪಿ ನಿಮಗೆ ಇಷ್ಟ ಆಗೇ ಆಗ್ತತಿ, ನೀವು ಇದನ್ನು ಟ್ರೈ ಮಾಡೇ ಮಾಡುವಂತ್ರೆ. ಅದಕ್ಕೆ ಪೂರ್ತಿಯಾಗಿ ನೋಡ್ರಿ. ನಮ್ಮ ಮಶ್ರೂಮ ಇಲ್ಲಿ ಮೋರ್ನ್ಯಾಗ ಸಿಕ್ಕಿದ್ದು ಮೋರ್ನ್ಯಾಗ ತೊಗೊಂಡು ಬಂದೀನಿ. ನನ್ನ ಮಕ್ಕಳಿಗೆ ಮಶ್ರೂಮ್ ಬಾಜಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಈಗ ಇದನ್ನು ಹಿಂಗೆ ಕ್ಲೀನ್ ಮಾಡ್ಬೇಕು ನೋಡ್ರಿ. ಈ ಥರ ಈ ಥರ ಸಿಪ್ಪಿ ತೆಗೆದು ತೆಗೆದ ಕ್ಲೀನ್ ಮಾಡ್ಬೇಕು ನೋಡ್ರಿ. ಅಂದ್ರೆ ಮ್ಯಾಲೆಲ್ಲ ಅದು ಕಪ್ ಕಪ್ಪಾಗಿರ್ತೈತೆ. ಫ್ರೆಶ್ ಇದ್ರೆ ಏನು ನಡಿತೈತ್ರಿ, ಆದ್ರೆ ಇದು ಫ್ರೆಶ್ ಇರೋದಿಲ್ಲ. ಮೋರ್ನ್ಯಾಗ ಅಂದ್ರೆ ಒಂದು ಎರಡು ಮೂರು ದಿವಸ ಆದರೂ ತಂದಿಟ್ಟಿರ್ತಾರು, ಸ್ಟಾಕ್ ಇರ್ತೈತಿ. ಅದಕ್ಕಾಗಿ ಅದೆಲ್ಲ ಮ್ಯಾಲೆ ಕಪ್ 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 ಆಗಿರ್ತೈತಿ. ಅಂದ್ರೆ ಅದನ್ನೆಲ್ಲ ನಾವು ತೆಗ್ದ್ವಿ ಅಂದ್ರೆ ಸ್ವಚ್ಛ ಆಗಿಬಿಡ್ತೈತಿ. ಈ ರೀತಿ ಕ್ಲೀನಿಂಗ್ ಮಾಡ್ಕೊಂಡು ನೀವು ಮಶ್ರೂಮ್ ಬಾಜಿ ಮಾಡಿರಿ. ನನ್ನ ಮಗಗೆ ಮಶ್ರೂಮ್ ಬಾಜಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಅದಕ್ಕಾಗಿ ಇದನ್ನು mashroompanniergravy ಮಾಡೇನಿ. ನಾವೇನು ಮಾಡ್ತೇವೆ ಅಂದ್ರೆ ಇವೆಲ್ಲ ಐಟಮ್ಗಳ ಮಾಡುವಾಗ ಭಾಳ ಪೇಷನ್ಸ್ ಬೇಕು ರೀ. ಯಾಕಂದ್ರೆ ಅವಸರ ನೋಡ್ರಿ, ಇದು ಕ್ಲೀನಾಗಿದ್ದು ಎಷ್ಟು ಇದೈತಿ, ಅದು ಹೆಂಗೈತಿ, ಈ ಥರ ಇರ್ತಾವೆ ನೋಡ್ರಿ. ರೆಸಿಪಿ ಮಾಡುವಾಗ ಭಾಳ ಪೇಷನ್ಸ್ ಬೇಕು ರೀ. ಇವಾಗ ಇದು ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಇವು ಉಳ್ಳಾಗಡ್ಡಿ ಒಂದು ನಾಲ್ಕು ಉಳ್ಳಾಗಡ್ಡಿ ತೊಗೊಂಡೇನಿ ನೋಡ್ರಿ. ಇವನ್ನೆಲ್ಲ ಗ್ರೈಂಡರ್ ಮಾಡ್ಕೋಬೇಕ್ರಿ. ಆಮೇಲೆ ಒಂದು ನಾಲ್ಕೈದು ಲವಂಗು, ಒಂದು ಇಂಚಿನಷ್ಟು ಚಕ್ಕೆ, ಇದಷ್ಟು ಹಾಕಿ ನುಣ್ಣಗೆ ರುಬ್ಬಿ ಇಟ್ಕೋಬೇಕು. ಈಗ ನಾನು ಅದನ್ನು ನುಣ್ಣಗೆ ರುಬ್ಬಿ ಇಟ್ಕೊಂಡೇನಿ ನೋಡ್ರಿ. ಇವಾಗ ಒಗ್ಗರಣೆ ಹಾಕಕ್ಕೆ ಸ್ಟಾರ್ಟ್. ಈಗ ಒಲೆ ಹಚ್ಚಿ ಬುಟ್ಟಿ ಇಟ್ಟು ಒಗ್ಗರಣೆ ಮಾಡೇ ಬಿಡೋದು ನೋಡ್ರಿ. ಯಾಕಂದ್ರೆ ನಮ್ದು ಅಡಿಗೆ ಎಷ್ಟೊತ್ತಿದ್ರು ಹನ್ನೊಂದುವರೆಗೆ ಅಂದ್ರೆ ಅಡಿಗೆ ಮುಗಿಬೇಕು. ಯಾಕಪ್ಪ ಅಂದ್ರೆ ಹನ್ನೆರಡು ಗಂಟೆಗೆ ನಮ್ಮ ಮನೆಯವ್ರಿಗೆ ನಾನು ಡಬ್ಬಿ ಕಟ್ಟೋದಿರ್ತೈತಿ. ಅಷ್ಟರೊಳಗೆ ನಾ ಏನೋ ರೊಟ್ಟಿ ಆಗಲಿ ಚಪಾತಿ ಆಗಲಿ ಏನು ಐಟಮ್ ಮಾಡಿರು ಹನ್ನೆ ಹನ್ನೊಂದುವರೆಗೆ ಮುಗಿಬೇಕು. ಹನ್ನೆರಡು ಗಂಟೆಗೆ ಡಬ್ಬಿಗೆ ಕೊಡ್ಬೇಕ್ರಿ. ಅಷ್ಟ್ರೊಳಗೆ ನಾನು ಎಲ್ಲ ಮುಗಿಬೇಕು. ಅಂದ್ರೆ ನಾನು ಹೊಸ ರೆಸಿಪಿ ಮಾಡ್ರೂ ನಮ್ಮ ಯಜಮಾನ್ರಿಗೆ ಕಟ್ಟು ಸಂಬಂಧ ಅಷ್ಟೊತ್ತಿಗೆನ ಮಾಡಿ ಮುಗಿಸ್ತೇನೆ. ಯಾಕಂದ್ರೆ ಅವ್ರಿಗೂ ಕಟ್ಟಬೇಕಲ್ಲ, ನಾವು ಅಷ್ಟೊತ್ತು ತಿಂದ್ರೆ ಆಗಂಗಿಲ್ಲ. ಅದಕ್ಕಾಗಿ ನಾ ಏನು ಮಾಡಿಬಿಡ್ತೇನೆ, ಅವ್ರಿಗೂ ಕಟ್ಟಾಕತ್ತೇಳಿ ಮಾಡಿರ್ತೇನೆ. ಈಗ ಒಂದು ಪಲಾವ್ದೆಲೆ ಹಾಕೀನಿ, ಉಳಿದದ್ದು ಅಂತ ಇದ್ರೊಳಗೆ ಗ್ರೈಂಡ್ರೊಳಗೆ ಹಾಕಿಬಿಟ್ಟೇವಿ. ಈಗ ಸುಮ್ಮ ವಾಸನೆಗೆ ಪಲಾವ್ದೆಲೆ ಹಾಕೀನಿ. ಪಲಾವ್ದೆಲೆ ಚಂದಂಗೆ ಫ್ರೈ ಆಗ್ಬೇಕು ನೋಡ್ರಿ. ಅದು ಆತ ಆತ ಅನ್ನೋದಕ್ಕೆ ಇದು ಉಳ್ಳಾಗಡ್ಡಿದು ಏನು ರುಬ್ಬಿಟ್ಕೊಂಡಿದ್ರಲ್ಲ ಇದನ್ನ ಈಗ ನಾನು ಒಗ್ಗರಣೆ ಒಳಗೆ ಹಾಕ್ಕೋಬೇಕು ನೋಡ್ರಿ. ಇದು ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ನೀವು ಹಂಗೆ ಎಲ್ಲನೂ ಒಮ್ಮೆ ಹಾಕಿರಂದ್ರೆ ಹಸಿ ವಾಸನೆ ಇತ್ತಂದ್ರೆ ಅದು ಸರಿ ಆಗಂಗಿಲ್ಲ ಅಡಿಗೆ, ಹಸಿ ಉಳ್ಳಾಗಡ್ಡಿ ವಾಸನೆ ಬರಕ್ಕೆ ಸ್ಟಾರ್ಟ್ ಆಗ್ತತಿ. ಅದಕ್ಕೆ ಏನು ಮಾಡಬೇಕು, ಇದು ಒಂದು ಸ್ವಲ್ಪ ಎಣ್ಣೆಯಾಗ ಫ್ರೈ ಆಗೋ ತನಕ ಚಂದಂಗೆ ತಿರುವಾಡ್ಬೇಕು ನೋಡ್ರಿ. ನಾವು ಯಾವುದೋ ಐಟಮ್ ಹೇಳಿನಲ್ರಿ, ಯಾವುದೋ ಐಟಮ್ ಮಾಡ್ರೆ ಜಲ್ದಿನ ಮಾಡಿ ಮುಗಿಸ್ಬೇಕು. ಒಂದಿಷ್ಟು ನೀರನ್ನು ಹಾಕಿ ಅಳಗಡ್ಸಿ ಅದಕ್ಕೆ ನೀರು ಹಾಕೀನಿ ನೋಡ್ರಿ. ಈಗ ಇವಕ್ಕೇನು ಮಾಡ್ಬೇಕಪ್ಪ ಅಂದ್ರೆ ಮಶ್ರೂಮ್ ನಾ ಪನ್ನೀರ ಎಲ್ಲನೂ ಸೇರಿಸ್ಬೇಕ್ರಿ. ಮಶ್ರೂಮ ಒಂದು ಮಶ್ರೂಮ್ ಒಳಗೆ ನಾಲ್ಕು ಭಾಗ ಮಾಡಿ ಇಟ್ಕೊಂಡೀನಿ. ಪನ್ನೀರ ಈ ಸಲ ನಾನು ಫ್ರೈ ಮಾಡ್ಕೊಂಡಿಲ್ಲ, ಹಂಗೆ ಹಾಕತ್ತೀನಿ ಪನ್ನೀರ್. ಯಾಕಪ್ಪ ಅಂದ್ರೆ ಫ್ರೈ ಮಾಡ್ಕೊಂಡದ್ದು ಮಾಡೇ ಮಾಡೇನಿ, ಈ ಸಲ ಹಂಗೆ ಹಾಕಬೇಕು ಮಶ್ರೂಮ್ ಜೊತೆ ಅಂತ ಹೇಳಿ ಅವ್ನು ಪನ್ನೀರ ಅದೇ ರೀತಿನ ಹಾಕೀನಿ. ಫ್ರೈ ಏನು ಮಾಡಿಲ್ಲ. ಮತ್ತು ದೊಡ್ಡ ದೊಡ್ಡ ಪೀಸ ಮಶ್ರೂಮ್ ಸೈಜನ್ನು ಇಟ್ಕೊಂಡೇನಿ. ಎರಡು ಒಂದೇ ಲೆವೆಲ್ಲ ಇರಲಿ ಬಾಜಿ ಒಳಗೆ ಅಂತ ಹೇಳಿ, ಒಂದು ಸಣ್ಣ ಒಂದು ದೊಡ್ಡ ಆಗಬಾರ್ದು ಅಂತ ಹೇಳಿ ಆ ರೀತಿ ಮಾಡ್ಕೊಂಡೇನಿ. ಈಗ ನೋಡಿರಿ ಎಲ್ಲ ಫ್ರೈ ಆಗಿ ನೀರಿನ ಅಂಶ ಸುಟ್ಟ ಎಣ್ಣೆ ಎಣ್ಣೆ ಸುತ್ತಮುತ್ತ ಕಾಣುವಾಗ ಅರ್ಶಿಣ ಪುಡಿ ಹಾಕಬೇಕು. ಈ ರೀತಿ ರೆಸಿಪಿ ನಾನು ನಾನು ನಿಮಗೆ ಹೇಳ್ತಿದ್ರು ಇಲ್ಲಿ ಗೊತ್ತಾಗಿಬಿಡ್ತೈತಿ ಯಾವ್ಯಾವ ಹಾಕೇನಿ ಏನು ಅಂಥೇಳಿ. ಈಗ ನೋಡಿರಿ ಉಪ್ಪನ್ನು ಸೇರ್ಸೇನಿ. ಇವಾಗ ಏನೈತ್ರಲ್ಲ ಇವನ್ನ ಎಲ್ಲ ಸೇರಿಸಿಬಿಡ್ತಾನೆ. ಇವನ್ನೆಲ್ಲ ಸೇರಿಸ್ಕೊಂಡು ಸ್ವಲ್ಪ ಚಂದಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇವಾಗ ನೀರದು ಹಾಕಬಾರ್ದ್ರಿ ಇದಕ್ಕೆ. ಯಾಕಪ್ಪ ಅಂದ್ರೆ ನೀರು ಇವಾಗ ಹಾಕಿದ್ವು ಅಂದ್ರೆ ಎಲ್ಲ ಒಂಥರ ಇದಾಗಿಬಿಡ್ತೈತಿ. ಈಗ ಖಾರ ನೋಡ್ರಿ, ನಿಮಗೆ ರುಚಿಗೆ ತಕ್ಕಷ್ಟು ಖಾರ ಹಾಕೋರಿ. ಬೇಕಂದ್ರೆ ಆಮೇಲೆ ಮತ್ತೆ ನೀವು ಟೇಸ್ಟ್ ನೋಡಿರಿ, ಮತ್ತೆ ಬೇಕಂದ್ರೆ ಖಾರ ಹಾಕೋರಿ. ನೋಡಿರಿ ನಾ ಒಂದೂವರೆ ಚಮಚೆ ಖಾರ ಹಾಕೀನಿ. ನೀವು ನೀರನ್ನು ಈಗ ಹಾಕಬೇಡ್ರಿ, ಸ್ವಲ್ಪ ಎಣ್ಣೆ ಒಳಗಿದೆಲ್ಲ ಬೇಂದಲಿ. ಬೇಂದಾದ್ಮೇಲೆ ನಿಮ್ಗೆ ಎಷ್ಟು ಬೇಕು ಗ್ರೇವಿ, ತಿಳು ಬೇಕು ಗಟ್ಟಿ ಬೇಕು ಅಷ್ಟು ನೋಡ್ಕೊಂಡು ನೀವು ನೀರು ಸೇರಿಸ್ಕೋಬೋದು. ಈಗ ಇದನ್ನು ಪ್ಲೇಟ್ ಮುಚ್ಚಿ ಇಡ್ಬೇಕ್ರಿ. ಯಾಕಪ್ಪ ಅಂದ್ರೆ ಇದೊಂದು ಸ್ವಲ್ಪ ಬೇಂದಲಿ ಎಣ್ಣೆ ಒಳಗನ ಅಂತ ಹೇಳಿ ಉಗಿದ ಮೇಲೆ ಉಮ್ಗೊಳ್ಳಲಿ ಅಂತ ನಾವು ಮುಗೊಳ್ಳೋದಂತೇವಿ. ಅದಕ್ಕೆ ನನಗೆ ಬೇಂದಲಿ ಬೇಂದಲಿ ಅಂತಂದ್ರೆ ನಾವು ಬೇ ಮಾತಾಡು ನಮ್ಮ ಭಾಷೆ ಒಳಗೆ ಉಮ್ಗೊಳ್ಳಲಿ ಅಂತೇವಿ. ಈಗ ಪ್ಲೇಟ್ ಮುಚ್ಚಿಟ್ಬಿಡುನು. ಇದು ಅಷ್ಟೊತ್ತಕ ಉಮ್ಗೊಳ್ತತಿ.
ಇದೇನಾರ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಪ್ಪ ಅಂದ್ರೆ ಏನು ಮಾಡಿರಿ ಅಂದ್ರೆ ಒಂದು ಲೈಕ್ ಕೊಡಿರಿ, ನಿಮ್ಮ ಫ್ರೆಂಡ್ಸಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಹೊಸವಾಗಿದ್ದವ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋ ಕಳಿಸಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸ್ರಿ.
ನೋಡ್ಬೋದು ಇವಾಗ ಇದು ಬೆಂದೈತಿ.
ಮತ್ತು ಇದೇ ರೀತಿ ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡ್ಕೋತ ಇರ್ರಿ.
ಈಗ ನಮಗೆ ನೀರು ಎಷ್ಟು ಬೇಕು ಅಷ್ಟು ಇವಾಗ ಆ್ಯಡ್ ಮಾಡ್ಕೋಬೇಕು ನೋಡ್ರಿ.
ಇವಾಗ ನೋಡ್ರಿ, ಇದೆಲ್ಲ ಎಣ್ಣೆ ಒಳಗೆ ಬೇಂದಿತ್ತು. ಇನ್ನೇನೈತ್ರ ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಆ್ಯಡ್ ಮಾಡಬೇಕು. ಮತ್ತು ಸಿಗೋ.